ಮಾತ್ರ ಒಂದೊಂದು ಮಾತುಗಳದೊಳಗ, ಒಂದೊಂದು ಶಬ್ದದೊಳಗ, ಒಂದೊಂದು ವಾಕ್ಯದೊಳಗ ಒಂದು ಅರ್ಥ ಇರ್ತೈತಿ. ಆ ಅರ್ಥನ ತಿಳ್ಕೊಳ್ಳೋ ಸಲುವಾಗಿನ ನಾವು ಇಲ್ಲಿ ಎಲ್ಲಾರು ನಾವೇನು ಕುಡಿದೇವ್ರಲ್ಲ, ನಾನ್ ನಮ್ದು ಹೇಳಾಕಂತ ಹೇಳಿ ನಾ ಏನೂ ಬಂದಿಲ್ಲ. ನಾನು ನಿಮ್ದೆಲ್ಲಾ ಕೇಳಿ ಒಂದೊಂದು ಮಾತುಗಳನ್ನ ತಗೊಂಡು ನಾ ಇಲ್ಲಿ ಹತ್ರ ಹೋಗ್ಬೇಕಂತೇಳಿ ಬಂದಿದ್ದು. ಇವತ್ತು ಶರಣ ಮೇಳದೊಳಗ ತಾವೆಲ್ಲರೂ ಬಂದಿರಿ. ನನಗೂ ಆ ಶರಣರು ಬಸವೇಶ್ವರವರು ನನಗಿಲ್ಲೇ ಬರಮಾಡಿಕೊಂಡ್ರು. ಅವ್ರದ ಆಶೀರ್ವಾದ ಕೃಪಾ ನಮ್ಮ ಮೇಲೆ ಸದಾಕಾಲ ಇರಲಿ. ನಮ್ಗೆಲ್ಲರಿಗೂ ಆ ಮಹಾತ್ಮರದ ಕೃತಜ್ಞತೆ ಕರುಣಯ ನಮ್ಮೆಲ್ಲರ ಮೇಲೆ ಇರಲಿ ಅಂಥೇಳಿ ಇವತ್ತಿನ ದಿವಸ ಕ್ಯಾಲೆಂಡರ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಹಿಂಗೆ ಎಲ್ಲ ಕಾರ್ಯಗಳೊಳಗೆ ನೀವು ಭಾಗಿ ಆದಾಗನ ಮಾತ್ರ ಇವೆಲ್ಲ ಬೆಳಕಿಗೆ ಬರ್ತೈತಿ. ಇನ್ನೇನು ಹೇಳುವುದೇನಂತಂದ್ರೆ, ನಮಗ ದಿಟ್ಟಿಸ್ ನೋಡುವುದು, ನಮಗ ಹೀಯಾಳಿಸೋದು ಬಹಳಷ್ಟು ಮಂದಿ ಇರ್ತಾರ್ರಿ, ಇರುದಿಲ್ಲ ಅಂತ ಹೇಳಲ್ಲ. ಮನಸ್ಸೊಳಗ ಕೆಟ್ಟ ಶಬ್ದಗಳನ್ನ ಇಟ್ಕೊಳ್ಳೋದು, ಕೆಟ್ಟ ವಿಚಾರಗಳನ್ನ ಇಟ್ಕೊಳ್ಳೋದು, ಕೆಟ್ಟ ಮಾತುಗಳನ್ನ ತಮ್ಮ ಮನಸ್ಸೊಳಗೆ ಇಟ್ಕೊಳ್ಳೋದು. ಒಂದು ಮಾತು ನೆನಪಿಟ್ಕೊಳ್ರಿ, ನಮಾಜ್ ಮಾಡವಾಗಲಿ, ಅವ ಲಿಂಗ ಪೂಜೆ ಮಾಡುವವನೇ ಆಗ್ಲಿ, ಮತ್ತೊಂದು ಯಾವ್ದರ ಧ್ಯಾನ ಮಾಡುವವನೇ ಆಗ್ಲಿ, ಬೇಕಾದ ಮಾಡವಾಗ್ಲಿ, ಅವನ ಮನಸ್ಸದೊಳಗೆ ಯಾವಾಗಿನ ಮಟ್ಟ ಕೆಟ್ಟದ್ದು ಹೋಗುದಿಲ್ಲ, ಒಳ್ಳೇದು ಪ್ರಾಪ್ತಿ ಆಗಕ್ ಸಾಧ್ಯನೇ ಇಲ್ಲ. ಬೇಕಾದವ ಇರ್ಲಿ ಅವ. ಇದು ಹೆಂಗ ಅಂತಂದ್ರೆ ಕಷ್ಟಲಿಂತ್ರ ಸಿಗ್ತದೆ. ಕಷ್ಟ ಬಂದು ನಮ್ಗೆ ಭೇಟಿ ಆಗ್ತೈತಿ, ಅದರ ಮೇಲೆ ಅದರ ಫಲ ಸಿಗ್ತೈತಿ. ಒಂದ್ ಮಹಾತ್ಮರದ ವಾಕ್ಯ ನನಗೆ ನೆನಪು ಬಂತು. ಒಬ್ಬ ಮಹಾತ್ಮರು ದೊಡ್ಡ ಹುಚ್ಚರಂಗೆ ಇರ್ತಿದ್ರು ಅವ್ರು. ಅವ್ರಿಗೆ ನೋಡಿದ್ರೆ ಯಾರು ಒಪ್ಕೋತಿರ್ಕಿಲ್ಲ, ದೂರ ನಿಂದ್ರಿಸ್ತಿದ್ರು, ಅಷ್ಟ ಹೀನವಾಗಿ ಕಾಣ್ತಿದ್ರು ಅವರು. ಒಬ್ಬ ಪಂಡಿತರು ಮಕ್ಕಳನ್ನ ಎಲ್ಲಾರನು ಪಾಠ ಓದ್ಸಾಕ್ತಿದ್ರು. ಅವರು ಬೋರ್ಡ್ ಮೇಲೆ ಅಕ್ಷರಗಳನ್ನು ಬರ್ದಿದ್ರು. ಅವ್ರು 40 ವರ್ಷದ್ಲೇ ಒಂದು ಪುಸ್ತಕ ಬರ್ದಿದ್ರು. ಆ ಪುಸ್ತಕದೊಳಗೆ ಗ್ರಂಥ, ಅವರ ಹಿತನುಡಿಗಳು, ಬಹಳಷ್ಟು ಗುಟ್ಟಿನ ಮಾತುಗಳನ್ನು ಆ ಪುಸ್ತಕದೊಳಗೆ ಬರ್ದಿದ್ರು. ಆವಾಗಿನ ಕಾಲದಾಗ ಹೆಂಗಿತ್ತು ಅಂತಂದ್ರೆ ಶೈ ಅದು ಇತರ್ಲೆ ಬರೀತಿದ್ರು, ಮಸಿ ತಗೊಂಡು ಬರೀತಿದ್ರು, ಶೈ ತಗೊಂಡು ಬರೀತಿದ್ರು. ಮಸಿ ಪೆನ್ ಅಂತೇಳಿ ನಾವು ಮೊದ್ಲು ಹಿಂಗ ಹಿಂದಳೆ ಬಳಸಿದ್ವಿ, ಅದ್ರಕ್ಕಿಂತ ಮೊದಲು ಪಂಕದ್ಲೆ ಬಳಸ್ತಿದ್ರು ಅದನ್ನ. ಅದು ಕಡ್ಡಿಲೆ ಅವ್ರು ಬರೆದಿಟ್ಟಿದ್ರು ಅವ್ರು 40 ವರ್ಷದ್ಲೆ. ಆವಾಗ ಆ ಮಹಾತ್ಮರು ಆ ಸಾಲಿ ಕಲಸು ಒಳ್ಳೆದಾಗೊಳಗನ ಅವ್ರು ಬಂದ್ರು. ಬಂದ್ ಆ ಬೋರ್ಡ್ ಮೇಲೆ ಏನ್ ಅಕ್ಷರ ಬರ್ದಿದ್ರಲ್ಲ, ಅದು ಆ ಪಂಡಿತರಿಗೆ ಕೇಳಿರೋ, ಏ ಇದ ಬರ್ದಿದ್ದು ಏನಿದ ಅರ್ಥ ಅಂತ. ಅವ್ರಂದ್ರು, ಹೇ ಹುಚ್ಚ, ನಿನಗೇನ್ ಅರ್ಥ ಆಕೈತಿ, ಕುಂಡ್ರ ಅರ್ಥ ಅಂತ.
ಅವ್ರೇನ್ ಪುಸ್ತಕ ಇಟ್ಟಿದ್ರಲ್ಲ, ಆ ಪುಸ್ತಕ ಎತ್ಕೊಂಡು ಹೋಗಿ ಮುಂದೊಂದು ಕೆರೆ ಇತ್ರಿ, ಬಾವಿ ಇದ್ದಂಥದ್ದಿತ್ತು, ಆ ಬಾವ್ಯಾಗ ಒಗದ್ರ ಅದನ್ನ, ಹಂಗೆ ಇದನ್ನ ಪುಸ್ತಕನ ಒಗದ್ರು. ಇವರು ಏನ್ ಘಾತ್ ಮಾಡಿದಪ್ಪ, 40 ವರ್ಷದ ನಂದ ಕಷ್ಟಪಟ್ಟನ ಬರ್ದಿದ್ದ ಎಲ್ಲ ಮಾತುಗಳ ಹತ್ರ ಆಗಿದ್ದು ನೀ ನೀರಾಗ ಹಾಕಿಬಿಟ್ಟಲ್ಲೋ, ಹಂಗ್ಯಾಕ್ ಮಾಡಿದಿ ಅಮ್ಮ? ನನ್ಗೆ ನೀ ಹುಚ್ಚ ಅಂದಿದ್ಲ, ಹುಚ್ಚತನ ತೋರ್ಸಿನಿ. ನನಗೆ ನೀ ಹುಚ್ಚ ಅಂತ ಹೇಳಿ ಅಂದಿದ್ದಿಲ್ಲ, ಆ ಹುಚ್ಚತನ ನಾ ತೋರ್ಸಿನಿ. ಈಗ ಏನ್ ಮಾಡ್ಬೇಕಿನ್, ಹೆಂಗ್ ಬರುದು ಅದ? ನಿನಗ್ ಬೇಕೆನ್ನೋದು ಹೆಂಗ್ ಬರ್ತೈತಿ? ನೀರಾಗ ಬಿದ್ದ ಬಳಕ ನಿನಗ್ ಬೇಕೆನ್ನೋದು ಅಲ್ಲೋ, ಅದು ನೀರಾಗ ಬಿದ್ದೈತಿ, ನೀ ಹೆಂಗ್ ತಗೊಂಡ್ ಬರಾವ ಅದನ್ನ? ಆ ನೀರಿನೊಳಗಿನ ಕೂಡಿತು ಅಂತಂದ್ರ ಅಕ್ಷರಗಳು ಯಾವ ಇರುವುದಿಲ್ಲ ಅದ್ರಾಗ, ನೀರಾಗ ಬಿದ್ದೈತಿ ಈಗ ಅದು. ಕಣ್ಣು ಮುಚ್ಚಿ ಅವರು ಕೈ ಹಿಂಗ್ ಮಾಡಿದ್ಕೊಳ್ಳೆ ಆ ಪುಸ್ತಕ ಅವ್ರ ಕೈಯಾಗ ಬಂತು. ಆ ಕೈಯಾಗ ಬಂದ್ಕೊಳ್ಳೆ ಆ ಪಂಡಿತರು ಏನಿದ್ರಲ್ಲ, ಆ ಪುಸ್ತಕ ತೆಗೆದು ನೋಡಿದ್ರು, ಒಂದ್ ಅಕ್ಷರನು ಅದ್ರಾಗಿಂದ ಅಳಕಿರ್ಕಿಲ್ಲ. ಹೆಂಗಿದ್ದು ಅಕ್ಷರ ಹಂಗ ಇದ್ದು, ಯಾವ ಅಕ್ಷರಿಗೂ ನೀರ್ ಹತ್ತಿರ್ಕಿಲ್ಲ. ಆವಾಗ ಆ ಪಂಡಿತ್ ಕೇಳ್ತಾನ, ಏ ಇದೇನು ಅಂತ ಕೇಳಿ, ಏ ಹುಚ್ಚ, ಇದು ನಿನಗ್ ತಿಳಿಯುದಲ್ಲ. ಏ ಹುಚ್ಚ, ಇದು ನಿನಗ್ ತಿಳಿಯುದಲ್ಲ. ಹಾಗಾದ್ರೆ ತಿಳಿಬೇಕಂದ್ರೆ ಏನ್ ಮಾಡ್ಬೇಕು? ನಾನು ಹಿಂದ್ ಹತ್ತು ಬೆನ್ನ ಬಗತ್ತಾಕೈತಿ. ಯಾವುದೋ ಒಂದು ಮಾತು ನಾವು ತಿಳ್ಕೊಳ್ಬೇಕು ಅಂತಂದ್ರೆ ಮಹಾತ್ಮರನ್ನ ಹಿಂದ ಹತ್ತಿದ್ರನ ಆ ಮಾತು ನಮಗ ಗೊತ್ತಾಕೈತಿ ಹೊರತು ಯಾವ್ದು ಗೊತ್ತಾಗಕ್ ಸಾಧ್ಯ ಇಲ್ಲ.